ಎಲ್ರಿಗೂ ನಮಸ್ಕಾರ. ಇದು ಬಂದುಬಿಟ್ಟು ನಂದು ugadhi ಹಬ್ಬದ ವ್ಲಾಗು. ನಮ್ಮ ಮನೇಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಮತ್ತು ಹಬ್ಬದ ಸ್ಪೆಷಲ್ ಅಂತ ಅಂದ್ಬಿಟ್ಟು ಏನು recipe ಮಾಡಿದ್ವಿ ಅನ್ನೋದ್ರ ಬಗ್ಗೆ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಮಗಳು ಮೆಹಂದಿ ಎಲ್ಲ ಹಾಕಿದ್ಲು ನೈಟೇ. ಅವಳಿಗೂ ಹಾಕ್ದೆ ನಾನು, ಮತ್ತು ನನ್ನ ಹಸ್ಬೆಂಡ್ಗೆ ಹಾಕಬೇಕು ಅಂತ ಅಂದ್ಬಿಟ್ಟು ಅವ್ರ ಪಪ್ಪಂಗೆ ಅವಳೇ ಹಾಕಿದ್ಲು. ಅದಾದಮೇಲೆ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ತೋರಣ ಎಲ್ಲ ಕಟ್ಟಿ, ugadhi habba ಅಂತಂದರೆ ಎಲ್ಲರ ಮನೆಯಲ್ಲೂ ಕ್ಲೀನಿಂಗ್ ಎಲ್ಲ ಮಾಡಿ ಹೊಸ ವರ್ಷ ಆರಂಭ ಆಗ್ತಿದೆ ಅಂತ ಅಂದ್ಬಿಟ್ಟು ಸಂತೋಷ ಪಡ್ತಾರೆ. ಹಿಂದೂಗಳಿಗೆ ಇದೇ ತಾನೇ ಮೇಯ್ನು, ಇವಾಗಿಂದನೇ ನ್ಯೂ ಇಯರ್ ಸ್ಟಾರ್ಟ್ ಆಗುವಂಥದ್ದು. ಇದು ಚೈತ್ರ ಮಾಸದ ಮೊದಲನೇ ದಿನವೇ ugadhi habba ಅಂತ ಆಚರಣೆ ಮಾಡುವಂಥದ್ದು. ಇದನ್ನು ಬಂದ್ಬಿಟ್ಟು ಆಂಧ್ರ ಪ್ರದೇಶ, ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣದಲ್ಲಿ ಹಬ್ಬನ ಆಚರಣೆ ಮಾಡ್ತಾರೆ ಎಲ್ಲರೂ ಕೂಡ. ugadhi ದಿನ ಅಂದರೆ ಸುಖ ಸಂಕೇತವಾಗಿ ಬೆಲ್ಲನ ಮತ್ತು ಕಷ್ಟ ಸಂಕೇತವಾಗಿ ಬೇವನ್ನ ಸಮಾನ ಆಗಿ ನಾವು ಸ್ವೀಕಾರ ಮಾಡಬೇಕು ಅಂತಲೂ ಹೇಳ್ತಾರೆ. ಈ ದಿನದಂದು ಬ್ರಹ್ಮದೇವರು ಜಗತ್ತನ್ನು ಸೃಷ್ಟಿಸಲು ಪ್ರಾರಂಭಿಸಿದರು ಎಂದು ನಂಬಿಕೆಯೂ ಕೂಡ ಇದೆ. ಇದು ನಾನು ಫೈವ್ ಓ ಕ್ಲಾಕ್ಗೆ ಎದ್ದು ಬೆಳಗ್ಗೆನೇ ಎಲ್ಲ ಪೂಜೆ ಎಲ್ಲ ಮುಗಿಸಿದಾಯಿತು. ಪೂಜೆ ಎಲ್ಲ ಮಾಡ್ತಾ ಇದ್ದಂಗೆನೇ ನನ್ನ ಮಗಳನ್ನ ಎಲ್ಲ ಎದ್ದೇಳಿಸಿ ಅವಳಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿ ಎಲ್ಲ, ಅಂದರೆ ಆದಷ್ಟು ಬೇಗನೆ ಪೂಜೆ ಎಲ್ಲ ಮುಗಿಸಿದ್ರೆ ಹಬ್ಬದ ವಾತಾವರಣ ತುಂಬಾ ಜಾಸ್ತಿ ಆಗುತ್ತೆ. ನಾವು ಎದ್ದೇಳೋದು ಲೇಟು, ಪೂಜೆ ಎಲ್ಲ ಕೆಲಸ ಎಲ್ಲ ಲೇಟಾಗಿ ಮಾಡ್ತೀವಿ ಅಂದರೆ ಅದು ಏನೋ ಒಂಥರ ಅಷ್ಟೊಂದು ಪಾಸಿಟಿವ್ ವೈಬ್ಸೇ ಇರಲ್ಲ ಮನೇಲಿ. ಅದಕ್ಕೋಸ್ಕರನೇ ಲೈಫ್ ಅಂದಮೇಲೆ ಪಾಸಿಟಿವ್ ಇರಬೇಕು, ನೆಗೆಟಿವ್ ಇರಬೇಕು, ಎರಡೂ ಕೂಡ ನಾವು ಒಂದೇ ಸಮಾನನಾಗಿ ನಾವು ಸ್ವೀಕಾರ ಮಾಡಬೇಕು. ಯಾರ ಲೈಫಲ್ಲೇ ಆದರೂ ಅಷ್ಟೇನೆ ಪಾಸಿಟಿವು ಇರುತ್ತೆ, ನೆಗೆಟಿವು ಕೂಡ ಇರುತ್ತೆ. ಎಲ್ರಿಗೂ ಒಂದೇ ರೀತಿ ಒಳ್ಳೆಯದೇ ಆಗ್ತಾ ಇರಲ್ಲ ಅಥವಾ ಒಂದೇ ರೀತಿ ಕೆಟ್ಟದ್ದು ಕೂಡ ಆಗ್ತಾ ಇರಲ್ಲ. ಎಲ್ಲ ಲೈಫಲ್ಲಿ ನಾವು ಏನೇ ಬಂದರೂ ನಾವು ಫೇಸ್ ಮಾಡಿಕೊಂಡು ಹೋಗಬೇಕು ಅನ್ನೋ ಅಂಥದ್ದೇ ಇದು ಮೇಯ್ನು ರೀಸನ್ನು. ಇದು ಮೇಯ್ನು ugadhi ಹಬ್ಬದ್ದು.
ಈ ಕಹಿಗಳೆರಡನ್ನೂ ಕೂಡ ಪಡಿಬೇಕು ಅಂತ ನೆನ್ಪು ಮಾಡೋದಕ್ಕೆ ನಾವು ಈ ಬೇವು ಬೆಲ್ಲ ಎರಡನ್ನೂ ಕೂಡ ಮಿಶ್ರಣ ಮಾಡಿ ತಿನ್ನಬೇಕು. ಬದುಕು ಬೆಲ್ಲದಂತೆ ಸುಖವೂ ಇರುತ್ತದೆ, ದುಃಖವೂ ಇರುತ್ತದೆ. ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ ಬಾಳು ನಡೆಸಬೇಕು. ಈ ugadhi ದಿನ ನಿಮ್ಮ ಜೀವನದ ಕಹಿ ದೂರವಾಗಲಿ, ಸಿಹಿ ಹೆಚ್ಚಿಸಲಿ ಅಂತ ಅಂದ್ಬಿಟ್ಟು ನಾನು ಎಲ್ರಿಗೂ ವಿಶ್ ಮಾಡ್ತಾಯಿದ್ದೀನಿ. ugadhi ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಈ ಹಬ್ಬಕ್ಕೆ ಮೇಯ್ನು ಒಬ್ಬಟ್ಟು ಮಾಡ್ತಾರೆ. ಅಂದರೆ ನಮ್ಮ ಮನೇಲಿ ಯಾರೂ ಅಷ್ಟಾಗಿ ಒಬ್ಬಟ್ಟು ಅಂದರೆ ಸ್ವೀಟ್ ಯಾರು ಜಾಸ್ತಿ ತಿನ್ನಲ್ಲ ಅಂತ ಅಂದ್ಬಿಟ್ಟು ನಾವು jamun ಮಾಡ್ತಾಯಿದ್ವಿ. ಅಂದರೆ ಒಂದೂವರೆ ಲೋಟ ಸಕ್ಕರೆಗೆ ಮೂರು ಲೋಟ ನೀರನ್ನ ಆ್ಯಡ್ ಮಾಡಿ ಅದನ್ನ ಕುದಿಯೋದಿಕ್ಕೆ ಅಂತ ಅಂದ್ಬಿಟ್ಟು ಇಡ್ತಾಯಿದ್ದೀನಿ ಪಾಕ ಆಗೋದಕ್ಕೆ. ಇವಾಗ ಒಂದು seventy five gram M T ಆರ್ದು ಗುಲಾಬ್ jamunದು ಪೌಡರ್ ತಗೊಂಡು ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಒಂದು ಅರ್ಧ ಚಿಟಿಕೆಯಷ್ಟು ಸೋಡಾ ಮತ್ತು ಒಂಚೂರು ಸಾಲ್ಟನ್ನ ಹಾಕ್ಕೊಂಡು ಇದು ಹಾಲನ್ನ ಮೊದಲೇ ನಾವು ಕಾಯಿಸಿ ಇಟ್ಕೊಂಡಿರಬೇಕು. ಅದು ಕಾಯಿಸಿ ಇಟ್ಕೊಂಡು ತಣ್ಣಗಾದ್ಮೇಲೆ ಕೆನೆ ಜಾಸ್ತಿ ಬರುತ್ತೆ. ಆ ಕೆನೆನ ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ jamun. ಅದರಿಂದ ಅದು ಕೆನೆನ ಆ್ಯಡ್ ಮಾಡ್ಕೋತೀನಿ. ಅಂದರೆ ಸ್ವಲ್ಪ ಹಾಲು ಬಿಸಿ ಇದೆ, ಅದರಿಂದ ಜಾಸ್ತಿ ಕೆನೆ ಏನು ಬರಲಿಲ್ಲ, ಆರಿದ್ರೆ ಜಾಸ್ತಿ ಬರುತ್ತೆ. ಈಗ ಕೆನೆನ ಆ್ಯಡ್ ಮಾಡಿಕೊಂಡು ಒಂದು ಅರ್ಧ ಲೋಟದಷ್ಟು ಹಾಲನ್ನ ನಾನು ಹಾಕೋತಾ ಇದ್ದೀನಿ ಇದಕ್ಕೆ. ಅಂದರೆ ಚಿಕ್ಕ ಲೋಟದಲ್ಲಿ ಅರ್ಧ ಲೋಟ ಅಷ್ಟು ಹಾಲು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾ ಇರೋ ಅಂಥದ್ದು. ಅದನ್ನ ಚೆನ್ನಾಗಿ ನೀಟಾಗಿ ಸಾಫ್ಟಾಗಿ ಕಲಿಸ್ಬೇಕು, ಚೆನ್ನಾಗಿ ಇದುಕಬೇಕು ಅದು ಹಿಟ್ಟನ್ನ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ನೀರಂದರೆ ನೀರು ಚಿಮ್ಸ್ಕೊಂಡು ನಾವು ಅದನ್ನ ಕಲಿಸ್ಕೋಬೇಕು ಹಿಟ್ಟನ್ನ. ನೀರನ್ನೇನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಚಿಮ್ಸ್ಕೊಂಡು ಚಿಮ್ಸ್ಕೊಂಡು ನಾವು ಆ್ಯಡ್ ಮಾಡಬೇಕು. ನೋಡಿ ಅಷ್ಟರಲ್ಲಿ ಇದು ಸಕ್ಕರೆ ಪಾಕ ಈ ಥರ ಕುದೀತಾ ಇದೆ. ಇದನ್ನ ಜಾಸ್ತಿ ಗಟ್ಟಿಯಾಗೋಷ್ಟು ಕುದಿಸ್ಬಾರ್ದು. ಈಗ ಅದು ಕುದಿ ಬರ್ತಾ ಇದೆಯಲ್ವ, ನಾವಷ್ಟು ಹಿಟ್ಟನ್ನ ರೆಡಿ ಮಾಡ್ಕೊಬಿಡೋಣ. ಅದಕ್ಕೊಂದು ಸ್ಪೂನ್ ಎಣ್ಣೆನ ಆ್ಯಡ್ ಮಾಡಿಕೊಂಡು ಇದು ಚೆನ್ನಾಗೆ ಮಿಕ್ಸ್ ಮಾಡಿ ಚೆನ್ನಾಗೆ ಕಲಿಸ್ಬೇಕು ಹಿಟ್ಟನ್ನ, ಸಾಫ್ಟ್ ಆಗಬೇಕು ಅದು ಪೂರ್ತಿಯಾಗಿ. ಆಮೇಲೆ ಈ ಥರ ಚಿಕ್ಕ ಚಿಕ್ಕ ಉಂಡೆನ ಮಾಡಿ ಅದು ಕೈಲೇ ನೀಟಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಅದನ್ನ ಸ್ಮ್ಯಾಶ್ ಮಾಡ್ತಾ ಇರಬೇಕು. ಅದು ಎಲ್ಲೂ ಬಿಟ್ಕೋಬಾರ್ದು, ಎಣ್ಣೆಗೆ ಹಾಕಿದ ತಕ್ಷಣ ಒಡ್ಕೊಳ್ಳುತ್ತಲ್ಲ, ಅದು ಒಡ್ಕೋಬಾರ್ದು. ಈ ಟೈಮಲ್ಲಿ ನಾವು ಚೆನ್ನಾಗಿ ನೀಟಾಗಿ ಕಲಿಸ್ಬಿಟ್ರೆ ಅದು ಯಾವುದೇ ಕಾರಣಕ್ಕೂ ಒಡ್ಕೊಳ್ಳೋದಿಲ್ಲ. ಎಣ್ಣೆನ ಕಾಯೋಕೆ ಇಟ್ಬಿಟ್ಟು ಇವಾಗ ಅದು ಕಾದ್ಮೇಲೆ ನಾವು ಅದನ್ನ ಒಂದೊಂದಾಗಿ ಆ ಉಂಡೆನ ಬಿಡಬೇಕು. ಅಂದರೆ ಜಾಸ್ತಿ ದಪ್ಪದಾಗೇನು ಕಟ್ಟಬಾರ್ದು ಉಂಡೆನ, ಮೀಡಿಯಮ್ ಸೈಜ್ ಇರಬೇಕು. ಅದು jamun ಪಾಕದಲ್ಲಿ ಹಾಕಿದಾಗ ಅದು ಜಾಸ್ತಿ ಸ್ವಲ್ಪ ದಪ್ಪ ಆಗುತ್ತೆ ದಪ್ಪ ಆಗುತ್ತಲ್ಲ, ಅದರಿಂದ ಇವಾಗ ಅದನ್ನ ಕರ್ದಿದ್ದಾಯಿತು. ಗೋಲ್ಡನ್ ಬ್ರೌನ್ ಕಲರ್ ಬರೋ ಹಂಗೆ, ಅಂದರೆ ಕಡಿಮೆ ಫ್ಲೇಮಲ್ಲೇ ಇಟ್ಕೊಂಡು ಅದನ್ನ ಕರಿಬೇಕು. ನೋಡಿ, ಪಾಕ ಅಂದರೆ ಈ ಕನ್ಸಿಸ್ಟೆಂಟಿಲಿ ಇರಬೇಕು, ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ನೀರು ಥರನೂ ಇರಬಾರ್ದು, ಒಂದು ಮೀಡಿಯಮ್ ಅದಕ್ಕೆ ಇರಬೇಕು. ಈ ಥರ ಆದಮೇಲೆ ಅದನ್ನು ಕರ್ದಿರೋ ಅಂಥ ಉಂಡೆಗೆ ಅದನ್ನ ನಾವು ನೀಟಾಗಿ ಸೋಸ್ಬಿಡ್ಬೇಕು ಜಾಲರಿಲಿ. ಸೋಸಿದ ಮೇಲೆ ಅದನ್ನ ಮುಚ್ಚಿಡಬೇಕು. ಒಂದು ಒನ್ ಅವರ್ ಒನ್ ಅವರ್ ಒಂದು ಹಾಫ್ ಆನ್ ಅವರ್ ಇಟ್ಟರೆ ಅದು ನೀಟಾಗಿ ಪಾಕನ ಎಲ್ಲ ಹೀರ್ಕೊಂಡು ಅದು ಸ್ವಲ್ಪ ಮೀಡಿಯಮಾಗಿ ದಪ್ಪ ಆಗುತ್ತೆ. ನಾವು ಮಾಡಿರೋ ಸೈಜ್ಗಿಂತ ಸ್ವಲ್ಪ ದಪ್ಪ ಆಗುತ್ತೆ. ನಾವು ಯಾವುದೇ ರೀತಿ ಬೇರೆ ಯಾವುದು ಪೌಡರೇ ಆಗಲಿ ಇಲ್ಲ ಫ್ಲೇವರ್ಗೆ ಆಗಲಿ ಏನು ನಾವು ಆ್ಯಡ್ ಮಾಡಿಲ್ಲ, ನ್ಯಾಚುರಲಾಗಿ ಮಾಡ್ತಾಯಿರೋದು ತುಂಬ ಚೆನ್ನಾಗಿ ಬರುತ್ತೆ. ನಾವು ಇದಾದಮೇಲೆ ವಡೆ ಮಾಡೋಣ ಅಂತ ಅಂದ್ಬಿಟ್ಟು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪನ್ನ ಹಾಕಿ, ಕಾಳು ಅಂತಂದರೆ ನಾನು ಒಂದು ಟೂ ಅವರ್ಸ್ ನೆನೆಸಿದ್ದೀನಿ ಇದನ್ನ. ಕಾಳನ್ನ ಜಾಸ್ತಿನೂ ನೆನೆಸ್ಬಾರ್ದು, ಜಾಸ್ತಿ ಬೇಗನೂ ಕೂಡ ಇದು ಮಾಡಬಾರ್ದು. ನೋಡಿ, ಇದು ಈ ಥರ ಇದ್ಕಿದ ತಕ್ಷಣ ಹಿಂಗೆ ಎರಡು ಭಾಗ ಆಗಬೇಕು, ಅಷ್ಟರಲ್ಲಿ ಇರಬೇಕು ಅಷ್ಟೇ ಕಾಳು. ಇವಾಗ ಅದನ್ನ ನಾನು ರುಬ್ಕೋತಾ ಇದ್ದೀನಿ ಜಾರ್ಗೆ. ಅಂದರೆ ಮೊದಲಿಗೆ ನಾವು ಅದಕ್ಕೆ ಖಾರ ರುಬ್ಕೋಬೇಕು. ಒಂದು ಏಳರಿಂದ ಎಂಟು ಒಣಗಿದ ಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ, ಒಂದು ಅರ್ಧ ಕಪ್ಪಷ್ಟು ಕಡಲೆಕಾಯಿ ಬೀಜ, ಜೀರಿಗೆ, ಒಂದು ಸ್ಪೂನ್ ಅರಿಶಿನ ಪುಡಿ, ಸಾಲ್ಟು, ಕರಿಬೇವು ಸೊಪ್ಪನ್ನ ಹಾಕಿ ನಾನು ರುಬ್ಕೊಂಡಾದಮೇಲೆ ಒಂದು ಅರ್ಧ ಕಪ್ಪಷ್ಟು ಕಾಯಿನ ಹಾಕಿ ರುಬ್ಕೋತಾ ಇದ್ದೀನಿ. ಈ ಥರ ಆಗುತ್ತೆ. ಅಂದರೆ ತರಿಯಾಗೇ ಇರಬೇಕು, ಜಾಸ್ತಿ ನೈಸಾಗೆಲ್ಲೇನೂ ರುಬ್ಬಂಗೆ ಇಲ್ಲ. ಅದಾದಮೇಲೆ ನಾನು ಕಾಳಿಗೆ ರುಬ್ಬೋದಿಕ್ಕೆ ಅಂದ್ಬಿಟ್ಟು ಅದು ಖಾರನ ರುಬ್ಬಿದ್ವಲ್ಲ ಅದನ್ನ ಒಂದು ಸ್ಪೂನ್ ಆ್ಯಡ್ ಮಾಡ್ಕೊಂಡು ಒಂದೇ ಒಂಚೂರು ನೀರನ್ನ ಆ್ಯಡ್ ಮಾಡಿ, ಜಾಸ್ತಿ ರುಬ್ಬಾರ್ದು, ಒಂದು ಸರಿ ರುಬ್ಬಿ ಎತ್ತುತ್ತಾ ಇರಬೇಕು, ತರಿಯಾಗಿರಬೇಕು. ಕಾಳು ಅಷ್ಟೇನೆ ಬಾಯಿಗೆ ಸಿಗಬೇಕು, ಆವಾಗ ಚೆನ್ನಾಗಿರುತ್ತೆ. ಸ್ವಲ್ಪ ಸಾಲ್ಟ್ ಹಾಕಿ ಯಾವುದೇ ಕಾರಣಕ್ಕೂ ನೀರನ್ನ ಮಿಕ್ಸ್ ಮಾಡಿಕೊಂಡು ಕಲಿಸ್ಬಾರ್ದು. ಹಾಗೇನೇ ರುಬ್ಬಿರೋ ಅಂಥ ಕಾಳನ್ನ ಹಾಕಿ ಅದನ್ನ ರುಬ್ಬಬೇಕು. ನೋಡಿ, ನನ್ನ ಮಗಳು ಬಂದಿದ್ದಾಳೆ, ನಾನು ತರ್ತೀನಿ, ನಾನು ವಡೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇವಾಗ ಎಣ್ಣೆನ ಕಾಯೋಕೆ ಇಟ್ಬಿಟ್ಟು ನಾನು ಅದನ್ನ ಉಂಡೆ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ಬೇಗ ತಟ್ಟಿ ಎಣ್ಣೆ ಕಾದ್ಮೇಲೆ ಬಿಡೋದಕ್ಕೆ ಬೇಗ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ನೀವು ಸಾಲ್ಟ್ ಬೇಕಂದರೆ ಈ ಟೈಮಲ್ಲಿ ನೋಡಿ ನೀವು ಆ್ಯಡ್ ಮಾಡ್ಕೋಬೋದು. ಇದು ಎಣ್ಣೆ ಕಾದಿದೆ, ನಾನು ಕೈಲೇ ಕೂಡ ತಟ್ಟಿನೇ ನಾನು ಹಾಕೋದು. ನೀರನ್ನ ಯೂಸ್ ಮಾಡಿಕೊಂಡು ನಾನು ಅದನ್ನ ತಟ್ಟಿ ಕೈಲೇ ಹಾಕ್ತೀನಿ. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನಾವು ತಟ್ಕೋಬೋದು, ಇಲ್ಲ ನಮ್ಗೆ ದಪ್ಪ ಬೇಕಂದ್ರೆ ದಪ್ಪಗೆ ತಟ್ಟಿಕೊಳ್ಬೋದು. ನಮಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ನಾವು ಈ ಟೈಮಲ್ಲಿ ನಾವು ಶೇಪ್ ಕೊಟ್ಟು ನಾವು ಎಣ್ಣೆಲಿ ಕರಿಬೋದು. ಒಬ್ರೊಬ್ಬರು ಪ್ಲ್ಯಾಸ್ಟಿಕ್ ಕವರ್ ಇರುತ್ತಲ್ಲ, ಅದನ್ನ ಕಟ್ ಮಾಡಿ ಅದ್ರ ಮೇಲೆ ಇನ್ನು ತಟ್ಟಿ ಹಾಕ್ತಾರೆ. ನಾನು ಕೈಲೇ ತಟ್ಟಿ ಹಾಕುವಂಥದ್ದು. ಇದಾದಮೇಲೆ ಅಂದರೆ ಅನ್ನ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಮಾಡಿದೆ ನಾನು. ಅದಕ್ಕೆ ವಡೆ ಮಾಡಿ ಸ್ವೀಟ್ ಅಂದ್ಬಿಟ್ಟು jamun ಮಾಡಿದ್ವಿ ನಾವು.
ಅಂದರೆ ಒಬ್ಬಟ್ಟು ಅಂದರೆ ಸರಿಯಾಗಿ ಯಾರೂ ನಮ್ಮ ಮನೇಲಿ ತಿನ್ನಲ್ಲ ಜಾಸ್ತಿ, ಖಾರನೇ ಜಾಸ್ತಿ ಇಲ್ಲಿ ಇಷ್ಟಪಟ್ಟು ತಿನ್ನೋ ಅಂಥದ್ದು ಅಂತ ಅಂದ್ಬಿಟ್ಟು ನಾವು ಒಬ್ಬಟ್ಟೇನು ಮಾಡಲಿಲ್ಲ ಈ ಸರಿ ಅಂತ ಅಂದ್ಬಿಟ್ಟು ಊಟ ಎಲ್ಲ ಮಾಡಿ ನೆಕ್ಸ್ಟು ಸಂಜೆಗೆ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಇಲ್ಲೇ ಚನ್ನರಾಯಪಟ್ಟಣದಲ್ಲಿದೆ ಆಂಜನೇಯ temple. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಮತ್ತು ತುಂಬ ವಿಶೇಷವಾಗಿತ್ತು ಹಬ್ಬದ ದಿವಸ ಹೋಗಿದ್ದಕ್ಕೂ. ತುಂಬ ವಿಶೇಷವಾಗಿ ಪೂಜೆ, ಭಜನೆ, ಹಾಡು ಎಲ್ಲ ಇತ್ತು. ನಾವು ಹೋಗಿದ್ದ ಟೈಮಲ್ಲಿ ನಾವೊಂದು ಸಿಕ್ಸ್ ತರ್ಟಿಗೆ ಹೋದ್ವಿ ದೇವಸ್ಥಾನಕ್ಕೆ. ಹೋಗ್ಬಿಟ್ಟು ಎಳ್ಳು ಬತ್ತಿ ಎಲ್ಲ ಹಚ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ನಾವು ಬಂದ್ವಿ.